ಬಹಳ ಹಿಂದೆ ಬ್ರಜಭೂಮಿಯಲ್ಲಿ ಒಂದು ಸುಂದರವಾದ ಗ್ರಾಮವಿತ್ತು. ಅಲ್ಲಿ ನಂದಿನಿ ವ್ರಜ ನಿವಾಸಿಗಳೊಂದಿಗೆ ಸಂತೋಷವಾದ ಜೀವನವನ್ನು ನಡೆಸುತ್ತಿದ್ದರು. ಆ ಊರಿನಲ್ಲಿ ಒಬ್ಬ ಮುದ್ದಾದ ಹುಡುಗನಿದ್ದನು. ಅವನ ಹೆಸರು ಕೃಷ್ಣ. ಅವರ ಮುಗುಳ್ನಗೆಯಲ್ಲಿ ಎಷ್ಟು ದೈವಿಕ ಶಕ್ತಿ ಇತ್ತು ಎಂದರೆ ಎಲ್ಲರೂ ಅವನತ್ತ ಆಕರ್ಷಿತರಾದರು. ಸದಾ ಕೊಳಲು ನುಡಿಸುತ್ತಾ ಗೋವುಗಳೊಂದಿಗೆ ಆಟವಾಡಿ ಗ್ರಾಮಸ್ಥರನ್ನು ಸಂತೋಷಪಡಿಸುತ್ತಿದ್ದರು. ಕೃಷ್ಣನಿಗೆ ಒಬ್ಬ ವಿಶೇಷ ಸ್ನೇಹಿತೆ ಇದ್ದಳು, ರಾಧಾ. ರಾಧಾ ತುಂಬಾ ಸುಂದರಿ ಮತ್ತು ಹೃದಯದಲ್ಲಿ ಪರಿಶುದ್ಧಳಾಗಿದ್ದಳು. ಅವಳ ಹೃದಯವು ಕೃಷ್ಣನ ಪ್ರೀತಿಗೆ ಎಷ್ಟು ಮುಡುಪಾಗಿತ್ತು ಎಂದರೆ ಅವಳು ಕೃಷ್ಣನ ಬಗ್ಗೆ ಯೋಚಿಸುತ್ತಾ ಅವರ ಹೆಸರನ್ನು ಯಾವಾಗಲೂ ತೆಗೆದುಕೊಳ್ಳುತ್ತಾ. ರಾಧಾ ಮತ್ತು ಕೃಷ್ಣರ ಪ್ರೀತಿ ಅತ್ಯಂತ ಮಧುರವಾಗಿತ್ತು. ಒಬ್ಬರಿಗೊಬ್ಬರು ಇಲ್ಲದೆ ಅಪೂರ್ಣತೆ ಎಂಬಂತೆ ಇಬ್ಬರ ನಡುವೆ ವಿಚಿತ್ರವಾದ ಸಂಬಂಧವಿತ್ತು. ರಾಧಾ ಮತ್ತು ಕೃಷ್ಣ ಆಗಾಗ್ಗೆ ತೋಟದಲ್ಲಿ ಪರಸ್ಪರ ಆಡುತ್ತಿದ್ದರು, ಕೊಳಲಿನ ಮಧುರವಾದ ರಾಗಗಳಲ್ಲಿ ಕಳೆದುಹೋಗುತ್ತಿದ್ದರು ಮತ್ತು ಪರಸ್ಪರ ಕಣ್ಣುಗಳಲ್ಲಿ ಪ್ರೀತಿಯ ಬಣ್ಣಗಳನ್ನು ಅನುಭವಿಸುತ್ತಿದ್ದರು. ಕೃಷ್ಣನು ಕೊಳಲು ನುಡಿಸಿದಾಗ ರಾಧೆಯ ಕಣ್ಣಲ್ಲಿ ನೀರು ಬರುತ್ತಿತ್ತು. ಆದರೆ ಆ ಕಣ್ಣೀರು ಸಂತೋಷವನ್ನು ನೀಡುತ್ತಿತ್ತು, ಏಕೆಂದರೆ ಕೃಷ್ಣನ ಪ್ರೀತಿ ತನ್ನನ್ನು ಎಂದಿಗೂ ಬಿಡುವುದಿಲ್ಲ ಎಂದು ಅವಳು ತಿಳಿದಿದ್ದಳು. ಅಂದೊಂದು ದಿನ ಕೃಷ್ಣ ತನ್ನ ಕೊಳಲು ನುಡಿಸಿದಾಗ ರಾಧೆಯು ಅವನೊಡನೆ ಮಾತನಾಡಿದಳು. ಕೃಷ್ಣ, ನೀನಿಲ್ಲದೆ ನನ್ನ ಜಗತ್ತು ಖಾಲಿಯಾಗಿದೆ. ನನ್ನ ಹೃದಯದಲ್ಲಿ ನೀನಿರುವೆ ಮತ್ತು ನಿನ್ನ ನೆನಪುಗಳು ನನ್ನ ಜೀವನದ ಭಾಗವಾಗಿದೆ. ಕೃಷ್ಣ ಮುಗುಳ್ನಗುತ್ತಾ, ರಾಧಾ, ನನ್ನ ಹೃದಯದಲ್ಲಿ ನೀನಿರುವೆ. ನೀನಿಲ್ಲದೆ ನಾನು ಅಪೂರ್ಣ. ನಿನ್ನಿಂದ ನನ್ನ ಜೀವ. ನೀನಿಲ್ಲದೆ ನನ್ನ ಹೃದಯ ಬಡಿತ ಮುಂದುವರಿಯಲು ಸಾಧ್ಯವಿಲ್ಲ ಎಂದನು. ಇದು ರಾಧಾ ಮತ್ತು ಕೃಷ್ಣರ ಪ್ರೀತಿ ಶುದ್ಧ, ನಿಸ್ವಾರ್ಥ ಮತ್ತು ದೈವಿಕ. ಅವರ ಪ್ರೀತಿಯು ಜನರ ಹೃದಯದಲ್ಲಿ ಇನ್ನೂ ಜೀವಂತವಾಗಿದೆ. ರಾಧಾ ಮತ್ತು ಕೃಷ್ಣರ ಪ್ರೀತಿಯ ಕತೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಫ್ರೆಂಡ್ಸ್.